ಯಾಕೆ ನೀವು ಅಲ್ಲಿ ಲಿಪ್ಸ್ಟಿಕ್ ಹಾಕ್ಲಿಲ್ಲ, ಮೇಕಪ್ ಹಚ್ಕೊಳ್ಳಿಲ್ಲ? ಒಂದಿನ ಟ್ರೈ ಮಾಡೋಬೇಕು ತಾನೆ. ನಾನು ಅದನ್ನು ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಏ ಎಲ್ಲ ಎಲ್ಲ ಗಿಲ್ಲಿ ಮಾಡ್ತೀನಂದ್ರಿ, ಬೇಡ ಬೇಡ, ನಮ್ಮ ಮೇಕಪ್ ಪಾಕಪ್ ಏನು ಬೇಡ ಅಂತ. ನಮ್ಗೆ ಅದು ರೂಢಿ ಇಲ್ಲ ರೀ.
ಅಲ್ಲ, ಹೌದು, ಅದಲ್ಲ, ನಾರ್ಮಲ್ ನೀವು ಸೀರೆ ಗೀರೆ ಹಾಕೊಂಡಾಗ.
ಇಲ್ಲ, ಒಂದು ಸಲ ಹಚ್ಕೊಂಡಿದ್ನಲ್ಲ ಕೃಷ್ಣದಾಗ. ಹಾಂ, ಓ ಇಲ್ಲ ಇಲ್ಲ, ನಾರ್ಮಲ್ ಹಾಕ್ಕೊಂಡಿಲ್ಲ ರೀ.
ಯಾಕೆ ನಿಮ್ಗೆ ಇಷ್ಟ ಇರಲ್ವಾ?
ಅವರೆಲ್ಲ ಮಾಡ್ತೀವಿ ಅಂದ್ರು ನಾನು ಬೇಡ ಅಂದೆ.
ಒಂದಿನ ಇರ್ಬೇಕಿತ್ತು, ಹೆಂಗ್ ಕಾಣ್ತೀರ ಅಂತ ನಾವು ನೋಡ್ಬೋದಿತ್ತಲ್ಲ.
ಇನ್ಸ್ಟಾಗ್ರಾಮ್ದಾಗ ನೋಡಿದ್ರೆ ಒಂದು ಸಲ ಮಾಡ್ಕೊಂಡೀನಿ ನಾನು.
ಹೌದಾ?
ಹಾಂ, ಅರ್ಶಿಣ ಸೀರೆ ಉಟ್ಟಂಗೆ ಮಾಡ್ಕೊಂಡೀನಿ ನೋಡಿರಿ.
ಓಕೆ. ಅದು ಯಾರು ಮಾಡ್ಕೊಟ್ರು ನಿಮಗೆ?
ನಮ್ಮ ಮೇಡಮ್ಮರು.
ಮೇಡಮ್ ಅವರು.
ಹ್ಞೂ, ಅವರು ಬಂದಿದ್ದರು, ಒಬ್ರು ಮಾಡೋರು.
ಎಸ್, ಹಾಂ, ಮೇಕಪ್.
ಹ್ಞೂ, ಮೇಕಪ್ ಮಾಡೋರು ಬಂದಿದ್ರು ಅಲ್ಲಿಗೆ, ಅವ್ರು ಮಾಡಿದ್ರು.
ಹಾಂ, ಹೌದಾ?
ಹ್ಞೂ.
ಓಕೆ. ಯಾಕೆ ನೀವು ಇಷ್ಟು ಚಂದ, ತುಂಬ ಚೆನ್ನಾಗಿದ್ದೀರಲ್ಲ?
ಏನು ರೀ? ನಾನೇ ನಾ ಯಾ ಚೆನ್ನಾಗಿರಿ, ಕರ್ಗೀನಿ.
ಹಾಂ, ಯಾರು ಹೇಳಿದ್ರು ನೀವು ಕಪ್ಪಗಿದ್ದೀರಾ ಅಂತ?
ನಾನೇ ಹೇಳ್ತೀನಿ ರೀ, ಯಾರನ್ನ ಯಾಕೆ ಹೇಳೋದು ಬೇಕು?
ಇಲ್ಲ, ನೀವು ತುಂಬ ಚೆನ್ನಾಗಿದ್ದೀರಾ.
ಇಲ್ಲ, ಆದ್ರೆ ಗುಂಡಕ್ಕೆ ಮೋತಿ ಪಾತಿ ಇದ್ದಿತ್ತು ರೀ, ಬಣ್ಣದಲ್ಲಿ ಕರ್ರಗೆ ರೀ.
ಎಸ್ ಮಲ್ಲಮ್ಮ ಅವರೇ, ಬಿಗ್ ಬಾಸ್ ಮನೆಯಿಂದ ಕಾಲ್ ಬಂದಾಗ ನಿಮ್ಗೆ ಈ ಥರ ಬರಬೇಕು ನೀವು ಸ್ಪರ್ಧಿಯಾಗಿ ಅಂತ ಹೇಳಿದಾಗ ಯಾಕೆ ನೀವು ಒಪ್ಕೊಂಡ್ರಿ?
ಹ್ಞೂ ಹ್ಞೂ.
ಯಾರು ನಿಮ್ಮನ್ನ ಒಪ್ಸಿದ್ರು ಅಂತ ಹೇಳಿ?
ನಮ್ಮ ಮನೋಜ್ ಸರು, ಮೇಡಮ್ಮರು, ಇವರೆಲ್ಲರು, ಪ್ರಿಯಾ ಮೇಡಮ್ಮು, ಮಾಸ್ಟ್ರು, ಹೋಗಿ ಮಲ್ಲಮ್ಮ ಹೋಗಿ ಮಲ್ಲಮ್ಮ ಅಂತ ನನ್ಗೆ ಒತ್ತಾಯ ಮಾಡಿ ಅವರೇ ನಮ್ಮ ಮೇಡಮ್ಮರು ದುಡ್ಡು ಖರ್ಚು ಮಾಡಿ ಇದನ್ನೆಲ್ಲ ಮಾಡಿ ಹಾಸ್ಪಟ್ಲಿಗೆ ತೋರಿಸಿ ಏನೂ ಇರ್ಲಾರ್ದಂಗೆ ಎಲ್ಲಟ್ಟು ರೆಡಿ ಮಾಡಿ ಕಳ್ಸಿದ್ರು ನಮ್ಗೆ.
ಹ್ಞೂ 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 ಹ್ಞೂ. ಓಕೆ, ಹಾಸ್ಪಿಟ್ಲಿಗೆ ಯಾಕೆ ತೋರಿಸಿದ್ರು?
ಮತ್ತು ಅಲ್ಲೇನೋ ಚೆಕ್ ಮಾಡ್ಕೊಂಡು ಹೋಗ್ಬೇಕತ್ತಲ್ಲ ರೀ, ಅಲ್ಲಿಗೆ ಏನೂ ಇರಬಾರ್ದಂತಲ್ಲ.
ಹ್ಞೂ ಹ್ಞೂ.
ಹಾಂ, ಅದು ಹ್ಞೂ.
ಎಲ್ಲ ನಾರ್ಮಲ್ ಆಗಿತ್ತಾ? ಓಕೆ.
ಮತ್ತು ಅಂದ್ರಿ ಓಕೆ ಅಂದ್ರು.
ಹಾಂ, ಅಲ್ವಾ?
ಇಲ್ಲಿಕ್ಕೆ ಏನಿದ್ರು ಓಕೆ ಅಂತಿದ್ರೆ. ಹಾಂ, ಎಲ್ಲಟ್ಟು ಓಕೆ ಇತ್ತು ರೀ.
ಹಾಂ, ಸೂಪರ್.
ಅವರೇ ಕಳ್ಸಿದ್ದು ನಮ್ಮ ಮೇಡಮ್ಮರು.
ಎಷ್ಟು ಕಾಸು ಕೊಟ್ಟರು ಮಲ್ಲಮ್ಮ ನಿಮಗೆ ಹೋಗಿದ್ರಲ್ಲ?
ಈಗಿನ ಅಲ್ಲಿ ನಮ್ಗೆ ಇದಕ್ಕೆ ಹಾಕ್ತಾರಂತೆ ರೀ ಅಕೌಂಟ್ಗೆ.
ಅಕೌಂಟ್ಗೆ ಹಾಕ್ತಾರಂತ. ಎಸ್, ಎಷ್ಟು ಸೀರೆ ತಗೊಂಡೋಗಿದ್ರಿ? ಒಳ್ಳೊಳ್ಳೆ ಸೀರೆಗಳು ಉಡ್ತಾ ಇದ್ರಲ್ಲ, ಎಷ್ಟು ಸೀರೆ ತಗೊಂಡೋಗಿದ್ರಿ?
ಹಾಂ, ಸೀರೆ ನಾವು ಚೂಣಿಗೆ ಹೋಗಿ ಒಂದು 20-30 ಕಳ್ಸಿರು ನಮ್ಮ ಮೇಡಮ್ಮರು.
ಹಾಂ
ಮತ್ತು ಆಮ್ಯಾಗ ಹೋಗಿ ಒಂದು 2 ವಾರಕ್ಕೆ ಒಂದು 10-12 ಸೀರೆ ಕಳ್ಸಿದ್ರು, ಒಂದು 2-3 ಮತ್ತು ಪ್ಯಾಂಟ್ ಕಳಿಸಿದ್ರು.
ಹಾಂ ಹಾಂ.
ಬಟ್ಟೆಗೇನು ಕೊರತೆ ಇಲ್ಲ ರೀ, ದಿನ ಒಂದು ಉಟ್ಕೊಂಡೀನಿ.
ಅಲ್ಲ, ಎಲ್ಲ ಈ ಥರ ಯಾರೂ ಪ್ರೀತಿ ಕೊಡಲ್ಲ ಮಲ್ಲಮ್ಮ, ನನ್ಗೆ ಗೊತ್ತಿಲ್ಲ ಇದೊಂಥರ ಅಲ್ವಾ?
ಹ್ಞೂ, ದಿನ ಒಂದು. ಹ್ಞೂ. ಓ, ಕೊಡೋರು ಕೊಡಾರಿ. ನಮ್ಮ ಅದೃಷ್ಟ ನಮ್ಮ ಮೇಡಮ್ಮರು ಸಿಕ್ಕಿದ್ದು.
ಹಾಂ, ಹೆಂಗೆ ಸಿಕ್ಕಿದ್ರು?
ನಾವು ಅವರು ಕೆಲ್ಸಕ್ಕೆ ಬಂದೀವಿ ರೀ, ಬಿಲ್ಡಿಂಗ್ ಕೆಲಸ ಕೊಟ್ಟಾಗ.
ಅವ್ರ ಬಿಲ್ಡಿಂಗಿಗೆ ಬಂದಿದ್ರಾ?
ಅವ್ರ ಬಿಲ್ಡಿಂಗೆ ಬಂದಿದ್ದೇವೆ ರೀ.
ಹಾಂ
ನಮಗೆ ಕೆಲಸನೇ ಬರ್ತಿದ್ದು ರೀ ಬಿಲ್ಡಿಂಗ್ ಕೆಲಸ. ಆದ್ರೆ ನಾವು ಹೊಲ ಮನೆ ಕೆಲಸ ಮಾಡಿದವರು, ಬಿಲ್ಡಿಂಗ್ ಕೆಲಸ ಮಾಡ್ಲಕ್ಕ ಬರ್ತಿಲ್ಲ ರೀ.
ಹಾಂ ಹಾಂ
ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ಕೆಲ್ಸಕ್ಕೆ ಇಟ್ಕೊಂಡ್ರು.
ಹಾಂ. ಅವ್ರು ಆಮೇಲೆ ನಿಮ್ಮನ್ನ ಇಟ್ಕೊಂಡ್ರು.
ನಾವು ಬರ್ತಾ ಬರ್ತಾ ಹಂಗೆ ಕಲ್ತ್ಕೊಂಡೇವು ರೀ.
ಏನು ಕೆಲಸ ಮಾಡ್ತಿದ್ರಿ ಅವ್ರ ಮನೇಲಿ?
ಮನೆಯಲ್ಲಿ ಅಲ್ರಿ, ಮೊದಲು ಬಿಲ್ಡಿಂಗ್ ಕೆಲಸ, ಕಟ್ಟಡ.
ಬಿಲ್ಡಿಂಗಲ್ಲಿ ಕಟ್ಟಡ ಕೆಲಸ, ಗೊತ್ತಾಯಿತು.
ಹ್ಞೂ, ಸಿಮ್ಟ ಕೊಡೋದು, ಕಲ್ಲು ಎತ್ಕೊಂಡು ಹೋಗೋದು, ಅದನ್ನು ಮಾಡ್ತಿದ್ದೆ ರೀ.
ಹಾಂ ಹಾಂ ಹಾಂ. ನಿಮ್ಗೆ ಎಷ್ಟು ವಯಸ್ಸು? ಎಷ್ಟು ಕರೆಕ್ಟ್ ವಯಸ್ಸು ಎಷ್ಟು ನಿಮಗೆ?
ಯಾವಾಗ ಈಗ ರೀ?
ಹಾಂ,
ಈಗ 58.
58 ವರ್ಷ ನಿಮಗೆ?
ಹಾಂ, 58 ವರ್ಷ ಈಗ.
ನಾನೆಲ್ಲ 18 ಅಂದ್ಕೊಂಡಿದ್ದೆ.
ಯಪ್ಪರೇ, ಅದನ್ನ
ನಿಜ, ನಾನು ಹಂಗೆ ಅಲ್ಲಿ ಒಂದೊಂದ್ಸತಿ ಪ್ಯಾಂಟ್ ಎಲ್ಲ ಹಾಕೊತಿದ್ರಲ್ಲ, ಅವಾಗೆಲ್ಲ ಏನೋ 18 ಸಣ್ಣ ಹುಡುಗಿ ಬಂದಿರ್ಬೇಕು, 18 ಅಲ್ಲ 16 ಥರ ಕಾಣಿಸ್ತಾ ಇದ್ರಿ.
ಅದನ್ನ ಹ್ಞೂ ಹ್ಞೂ, ಅವಾಗ ಹಂಗೆ. ಹೌದ್ರಾ? ಇನ್ನೊಂದು ಮದ್ವೆ ಮಾಡ್ಬೇಕು ಅನ್ನಂಗೆ ಆಯ್ತೇನು ರೀ?
ನೀವು ಹಸ್ಬೆಂಡಿಗೆ ಫೋನ್ ಮಾಡಿದ ಒಂದು ವಿಡಿಯೋ ನೋಡ್ತಿದ್ದೆ ನಾನು.
ಹಾಂ.
ನಿಮ್ಮ ಹಸ್ಬೆಂಡ್ಗೆ
ಓಹೋ, ಇನ್ಸ್ಟಾಗ್ರಾಮಲ್ಲಿ.
ಇನ್ಸ್ಟಾಗ್ರಾಮಲ್ಲಿ ಏನ್ ಮಾತಾಡಿದ್ರಿ ಆಮೇಲೆ?
ಹಾಂ. ಮಾತಾಡಿದವ್ರು ಕೇಳಿರ್ಬೇಕಲ್ರಿ.
ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ಅಷ್ಟೇ, ಮತ್ತೇನು ಮಾತಾಡೋದು ಅಷ್ಟೇ.
ಎಸ್.